ಕುಶಾಲನಗರ ಪುರಸಭೆಯ ಸಾಮಾನ್ಯ ಸಭೆಯು ಪುರಸಭೆಯ ಸಭಾಂಗಣದಲ್ಲಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರ ಉಪಸ್ಥಿತಿಯಲ್ಲಿ ಉಪವಿಭಾಗಾಧಿಕಾರಿ ನರ್ವಡೆ ವಿನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಶನಿವಾರ ನಡೆಯಿತು. ಕುಶಾಲನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿ ನೇಮಕಗೊಂಡ ಪುರಸಭಾ ಸದಸ್ಯ ಪ್ರಮೋದ್ ಮುತ್ತಪ್ಪ ಹಾಗೂ ನೂತನ ನಿರ್ದೇಶಿತ ಸದಸ್ಯರಾದ ಶಿವಶಂಕರ್, ಪ್ರಕಾಶ್, ನವೀನ್ ಗೌಡ, ಜಗದೀಶ್, ಹರೀಶ್, ಅಬ್ದುಲ್ ಖಾದರ್ ಅವರನ್ನು ಅಭಿನಂದಿಸಿ ಸ್ವಾಗತ ಕೋರಲಾಯಿತು. ಸಭೆಯಲ್ಲಿ ಚೆಸ್ಕಾಂ ವತಿಯಿಂದ ಉಂಟಾಗ್ತಾ ಇರುವ ವಿದ್ಯುತ್ ಅನಾನುಕೂಲತೆ ಹಾಗೂ ಅಧಿಕಾರಿಗಳ ಅಸಹಕಾರದ ಬಗ್ಗೆ ಸದಸ್ಯರಾದ ಸುರಯ್ಯ ಭಾನು, ಜಗದೀಶ್, ರೇಣುಕಾ, ಅಮೃತ್ರಾಜ್ ಆರೋಪ ಮಾಡಿದರು. ಮುಂದಿನ 48 ಗಂಟೆಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಭಾಧ್ಯಕ್ಷರು ಚೆಸ್ಕಾಂ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಕುವೆಂಪು ಬಡಾವಣೆಯಲ್ಲಿ ನೀರಾವರಿ ನಿಗಮದಿಂದ ಕೈಗೊಂಡಿರುವ ರಿಟರ್ನಿಂಗ್ ವಾಲ್ ನಿರ್ಮಾಣ ಕಾಮಗಾರಿ ಹಿನ್ನೆಲೆಯಲ್ಲಿ ಬಡಾವಣೆಯ ರಸ್ತೆಗಳು ಹಾಳಾಗಿವೆ. ಇದನ್ನು ಸರಿಪಡಿಸುವಂತೆ ಸದಸ್ಯರಾದ ಸುರೇಶ್, ನವೀನ್, ಪದ್ಮ ಒತ್ತಾಯಿಸಿದರು. ನೀರಾವರಿ ನಿಗಮದಿಂದ ಸಾಯಿ ಬಡಾವಣೆಯಲ್ಲಿ ಪ್ರವಾಹ ತಡೆಗಟ್ಟುವ ಸಂಬಂಧ ಕೈಗೊಂಡ ಕಾಮಗಾರಿ ಅಪೂರ್ಣವಾಗಿದೆ. ಅಲ್ಲದೆ ವ್ಯವಸ್ಥಿತವಾದ ಕಾಮಗಾರಿಯು ನಡೆಸದೆ ಕೇವಲ ಕಲ್ಲು ಮಣ್ಣುಗಳಿಂದ ಬರೆಯನ್ನ ನಿರ್ಮಿಸಿದ್ದಾರೆ ಎಂದು ಸದಸ್ಯ ಡಿಕೆ ತಿಮ್ಮಪ್ಪ ಆರೋಪಿಸಿದರು. ಯುಜಿಡಿ ಕಾಮಗಾರಿ ಸಂಪೂರ್ಣಗೊಳಿಸುವಲ್ಲಿ ಉಂಟಾಗಿರುವ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಿತು. ನದಿ ತಟದಲ್ಲಿ ನಡೆಸಿರುವ ಕಾಮಗಾರಿ ಬಹುತೇಕ ನದಿ ಪಾಲಾಗಿದೆ ಎಂದು ಸದಸ್ಯರು ಸಭೆಯ ಗಮನಕ್ಕೆ ತಂದರು. ನೀರಾವರಿ ನಿಗಮ ಮತ್ತು ಒಳಚರಂಡಿ ಮಂಡಳಿಯ ಸಮನ್ವಯ ಕೊರತೆಯಿಂದ ವಿಳಂಬ ಉಂಟಾಗ್ತಾ ಇರುವ ಬಗ್ಗೆ ಗಂಭೀರ ಆರೋಪಗಳು ವ್ಯಕ್ತಗೊಂಡವು.
ಇಲ್ಲ ಅಂದರೆ ನಾನು ಕರೆಯಕ್ಕೆ ಬರಬೇಡಿ ಅಂತ. ಇಲ್ಲ ಸರ್, ಒಂಚೂರು ಡಾಂಬರ್ ಹಾಕ್ಬೇಕು, ಮಳೆ ಆದ್ಮೇಲೆ ಡಾಂಬರ್ ಹಾಕ್ತೀವಿ ಅಂತ. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನನ್ನ ಹೆಸರಿಗೆ ಬೋರ್ಡ್ ಮೇಲೆ ಬರೋದು ಮುಖ್ಯ ಅಲ್ಲ, ಅದು ಜನಕ್ಕೆ ಅನುಕೂಲ ಆಗ್ಬೇಕಂತ ಕೆಲಸ ನಾವು ಮಾಡಬೇಕು. ಪ್ರಚಾರ ಸೆಕೆಂಡ್ರಿ, ಫಸ್ಟ್ ಪ್ರೈಮರಿ ಮೋಟಿವ್ ಏನೋ ಈ ಥರ ಕೆಲಸ, ಇವ್ರ ಆಫೀಸ್ ವರ್ಕು ನಿಮ್ಮ ಆಫೀಸ್ಗೆ ಕೂರಕ್ಕೆ ಒಂದು ಗೌರವ ಬರ್ಬೇಕಾ ಬೇಡವಾ? ಜನ ಬರ್ಬೇಕಂತಂದಾಗ ಒಂದು ಗೌರ್ಮೆಂಟ್ ಆಫೀಸು ಖುಷಿಯಾಗಿ ಬರಬೇಕು. ಯಾವುದೋ ಮೂಲೆಗೆ ಬಂದು ಯಾಕೋ ಹಿಂಗಂತ ಬಂದ ಅಲ್ಲ, ಒಳಗಡೆ ಏನಾದ್ರು ನಡೀಲಿ, ಬಟ್ ಅಟ್ಲೀಸ್ಟ್ ಆ ಪರ್ಸೆಪ್ಷನ್ ಜನರ ಹತ್ರ ಒಂದು ಖುಷಿ ಬರಬೇಕು. ಅದಕ್ಕೆ ಆದಷ್ಟು ಬೇಗ ಅದನ್ನ ಈಗ ಏನಾಯ್ತಪ್ಪ ಅದು?
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಹೇಳ್ಬಿಡ್ತೀನಿ ಸರ್. ಅದು
ಯಾರು ದಾಳಿ?
ನಿಲ್ಲಪ್ಪ, ಅವ್ರು ಹೇಳಲಿ, ಅದು ಯಾರು ಆನ್ಸರ್ ಮಾಡ್ತಾರೆ ನಿಮಿಷ.
ಹೇಳ್ಬಿಡ್ತೀನಿ ಅಣ್ಣ. ಅವ್ರು
ಅಲ್ಲ, ಹರಿಪ್ರಸಾದ್ ಯಾರು?
ರೋಡ್ಗಳು ಕೆಲವು ಏರಿಯಾದಲ್ಲಿ ದೊಡ್ಡದಿದೆ, ಕೆಲವು ಏರಿಯಾದಲ್ಲಿ ಇಕ್ಕಟ್ಟಿದೆ.
ಹೌದು.
ರೆಗ್ಯುಲೇಟ್ ಮಾಡಲೇಬೇಕು ಮಾತ್ರ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಎಷ್ಟೋ ಜನ ಇಲ್ಲಿರೋಂಥವ್ರು ಸ್ಥಳೀಯವ್ರಿಗೆ ಛೇ ನೋಡ್ರಿ ಟ್ರಾಫಿಕ್ ಇದೆ. ಮಡಿಕೇರಿಯಲ್ಲಿ ಮಾತ್ರ ನೀವು ಹೇಳ್ದಂಗೆ ಎಲ್ಲರೂ ನನಗೆ ಫೋನ್ ಮಾಡೋದು ಅಂತಾರೆ, ಯಾರು ಕಾರ್ ನಿಂತವ್ನು ಇಲ್ಲಿ ನನಗೆ ಫೋನ್ ಮಾಡೋದು, ಯಾರು ಪಾಸರ್ ಬಾಯ್ಗಳು ಸರ್ ಒಂದು ಅಲ್ಲಿ ರೋಡಲ್ಲಿ ನಿಲ್ಸ್ಕೊಂಡ್ಬಿಟ್ಟವ್ರೆ ಅಂತ, ಯಾರೋ ಟೂರಿಸ್ಟು ಫೋನ್ ಗಾಡಿ ನಂಬರ್ ಸೇರಿಸಿ ನೋಡಿ ಹಿಂಗೆ. ಅಲ್ಲ, ನಾನು ಹೇಳ್ತೀನಿ ಜನ ಯಾವ ಮಟ್ಟಕ್ಕೆ ಬಂದವ್ರೆ ಅಂತ. ಅದು ಆಮೇಲೆ ವಾಟ್ಸ್ಆ್ಯಪ್ ಫೇಸ್ಬುಕ್ ಅಲ್ಲಿ ಒಂದು ದೊಡ್ಡ ಪೋಸ್ಟು. ಅರ್ಥ ಆಯ್ತಾ?
ಇನಾಗ್ರೇಷನ್ ಮಾಡಿದ್ರು ಸರ್. ಅದು 90% ಕೆಲಸ ಆಗಿತ್ತು ಸರ್. ಆಫೀಸ್ ಕೆಲಸ ಆಗಿರಲಿಲ್ಲ, ಅದು ಮಾತ್ರ ಉದ್ಘಾಟನೆ ಮಾಡಿದ್ರು ಸರ್. ಮತ್ತೆ ಇನ್ನೊಂದು, ನಮ್ಮೆಲ್ಲ ಬೋರ್ಡರು ಈ ಹಿಂದೆ ಬರೀ ಪಿಲ್ಲರ್ಗಳು ರೈಸ್ ಮಾಡಿ ಬಿಟ್ಟಿದ್ರು ಅದು ಸರ್.
ಅಲ್ಲ, ನಾನು ಹೇಳ್ತಾ ಇರೋದು ಕಂಪ್ಲೀಷನ್ ಆಗಿ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ ಸರ್, ನಮಗೊಂದು ರಿಕ್ವೆಸ್ಟ್ ಸರ್, ಈಗ ಅವ್ರು ಕಂಪ್ಲೀಟ್ ಮಾಡಲಿ ಸರ್. ಕಂಪ್ಲೀಷನ್ ಆದಾಗ ಮಾಡೋದೇ ಖಂಡಿತ ನಾವೆಲ್ಲರೂ ಅದಕ್ಕೆ.
ಪ್ರೊಸೀಡಿಂಗ್ಸ್ ಮಾಡಿದ್ದು ನಿಜ. ಆದರೆ ಇಲ್ಲಿ ವಿಚಾರ ಏನಾಯಿತು ಅಂತಂದರೆ, ಇದೇ ಈ ಕಳೆದ ವರ್ಷ ಆಚೆ ವರ್ಷದಲ್ಲಿ <clears throat> Gundu Rao ಬಡಾವಣೆಯಲ್ಲಿ ಟ್ರಾಫಿಕ್ ಸ್ಟೇಷನ್ನ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ಪ್ರಪೋಸಲ್ ಇಟ್ಟರು. ಪ್ರಪೋಸಲ್ ಇಟ್ಟಾಗ ಅದಕ್ಕೆ ಡ್ಯೂ ಪ್ರೊಸೀಜರ್ಸ್ ಫಾಲೋ ಮಾಡಲಿಲ್ಲ. ಆಗ ಹಂಗೆ
ಸರ್, ಹಿಂದೆ ಮುಳುಸಭೆ ಇದ್ದಿದ್ದು ಸರ್, ಅದು ಮುಳುಸಭೆ ಬಳಸ್ತಿದ್ರು. ಪುರಸಭೆ ಆದ್ಮೇಲೆ ನಾವು ಕಂಪ್ಲೀಟ್ ಆಗಿ ಭುವನಗಿರಿನ ಬಳಸ್ತಾ ಇದ್ದೀವಿ.
ನಮ್ದೇ ಜಾಗ ಇದೆಯಲ್ಲ ಸರ್.
ಇದು ಎಲ್ಲ ಭುವನಗಿರಿಗೆ ಶಿಫ್ಟ್ ಮಾಡಿ ಸರ್. ಈಗ ಆಲ್ರೆಡಿ ಅದನ್ನೆಲ್ಲ ಸ್ವಲ್ಪ ತಡೆಗಳಿದ್ದಾರೆ. ಅದನ್ನ
ಈಗ ಇದೇ ಕೇಸ್ ವಿಚಾರವಾಗಿ ಸರ್ವೆ ನಂಬರ್ 2/1 ಸರ್, ಅದು 2016 ರಿಟ್ ಪೆಟಿಷನ್ 1131 ಅಲ್ಲಿ ಎಸಿಗೆ ಆರ್ಡರ್ ಮಾಡ್ಯಾರೆ ಸರ್ ಅವರು. ಎಸಿನೂ ಪಾರ್ಟಿ ಇದ್ದಾರೆ. 2016.
16.
ಹಾ, ಏನಂತ ಆರ್ಡರ್ ಮಾಡ್ಯಾರೆ ಅಂದ್ರೆ, ಏನು ಈಗ ಈ 23 ಸೆಂಟ್ಸ್ ಅಲಾಟ್.
ಟ್ರಾಫಿಕ್ ಸೆಕ್ಷನ್ ಬಗ್ಗೆ ನಮ್ಗೆ ಏನು ಹೇಳ್ತಾ ಅನಿಸಿಕೆ ಅಂದ್ರೆ, ನಮ್ಮ ಊರಿಗೆ ಬಂದು ನಮ್ಮ ವ್ಯಾಪಾರದ ಬಗ್ಗೆ ಅಷ್ಟೊಂದು ನೋವಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬರು ಒಂದು ಗಾಡಿ ಸ್ವಲ್ಪ ಸ್ಲೋ ಮಾಡಿ ಗಣಪತಿ ದೇವಸ್ಥಾನದ ಹಿಡಿದು ಆ ಮಸೀದಿಯಿಂದ ಹಿಡಿದು ಮೇಲೆ ಹಂಗೆ ನಿಧಾನ ಹೋದ್ರೆ ಆಗ್ಲೇ PPಗೆ ಆಯ್ತು, ಆ ಒಂದು ಗಾಡಿ ಮುಂದಕ್ಕೆ ಹೋಗಾಯ್ತು.
3 ಸೆಂಟ್ 2 ಸೆಂಟ್ ತಗೊಂಡೇನೋ ಕಟ್ಕೊಂಡಿರ್ತಾನೆ, ಅವ್ರಿಗೆಲ್ಲ ತೊಂದರೆ ಮಾಡೋದು ಬೇಡ ಸರ್. ಜಾಸ್ತಿ ಯಾರೋ 2 ಎಕರೆ 3 ಎಕರೆ ಮಾಡ್ಕೊಳ್ಳಿ. 2 ಎಕರೆ 3 ಎಕರೆ ಅಕ್ವೈರ್ ಮಾಡ್ಕೊಳ್ಳಿ. ಯಾರೋ 3 ಸೆಂಟ್ ಜಾಗ ತಗೊಂಡು ಪಾಪ ಅವನೇನೋ ಒಂದು ಬ್ಯಾಂಕ್ ಲೋನ್ ಮಾಡ್ಕೊಂಡು ಮನೆ ಕಟ್ಕೊಳ್ಳೋದು, ನಾವು ತೊಂದರೆ ಕೊಡೋದು ಬೇಡ.
ಏ, ಅದನ್ನ ಅಕ್ವೈರ್ ಮಾಡ್ಕೊಳ್ಳಿ ಅಂತ ಇಲ್ಲ.
2 ಎಕರೆ.